ಇಂದು ಮಂಡ್ಯ ಜಿಲ್ಲೆಯ ಕೆ.ಆರ್.ಎಸ್ ಕಾಲೋನಿಯಲ್ಲಿ ಮೊಹಿದ್ದೀನ್ ಮಸೀದಿಯ ಜಾಗದ ಕಾಂಪೌಂಡ್ ಗೋಡೆ ನಿರ್ಮಾಣದ ಅಡಿಗಲ್ಲನ್ನ ಕರ್ನಾಟಕ ವಕ್ಫ್ ಮಂಡಳಿ ಅಧ್ಯಕ್ಷರಾದ ಕೆ ಅನ್ವರ್ ಪಾಷಾ ಅವರು ಅಡಿಗಲ್ಲನ್ನ ನೆರವೇರಿಸಿದರು. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಶ್ರೀರಂಗಪಟ್ಟಣ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಶ್ರೀ ಎ ಬಿ ರಮೇಶ್ ಬಂಡಿ ಸಿದ್ದನಗೌಡ ಮಾಡಿದರು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಕೆಆರ್ಎಸ್ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಶ್ರೀಮತಿ ಶ್ವೇತಾ ಅವರು ವಹಿಸಿದ್ರು. ಕಾರ್ಯಕ್ರಮದ ಅಡಿಗಲ್ಲು ಸಮಾರಂಭವನ್ನ ನೆರವೇರಿಸಿ ಕೆ ಅನ್ವರ್ ಪಾಷಾ ಅವರು ಮಾತನಾಡಿ, ಈ ಭಾಗದ ಮೊಹಿದ್ದಿ ಮಸೀದಿಯು ಪ್ರವಾಸಿ ತಾಣಕ್ಕೆ ಬರುವ ಪ್ರವಾಸಿಗರಿಗೆ ಹಾಗೂ ಕಾಲೋನಿಯ ಮುಸ್ಲಿಂ ಸಮಾಜದ ಬಾಂಧವರಿಗೆ ತುಂಬಾ ಅನುಕೂಲವಾಗುತ್ತದೆ ಎಂದು ಹೇಳಿದರು. ಮುಂದುವರೆದು ಮಾತನಾಡಿ, ಕರ್ನಾಟಕ ಸರ್ಕಾರದ ಜನಪ್ರಿಯ ಸಚಿವರಾದ ಜಮೀರ್ ಅಹಮದ್ ಅವರ ಜೊತೆ ಸಮಾಲೋಚಿಸಿ ಮುಂದಿನ ದಿನದಲ್ಲಿ ಸಾರ್ವಜನಿಕರಿಗೆ ಅನುಕೂಲವಾಗುವಂತೆ ಶಾದಿ ಮಹಲ್ಗೆ ಒಂದು ಕೋಟಿ ಅನುದಾನವನ್ನ ಕೊಡಿಸುವ ಭರವಸೆಯನ್ನ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಈ ಭಾಗದ ಶಾಸಕರಾದ ಎ ಬಿ ರಮೇಶ್ ಬಂಡಿ ಸಿದ್ದನಗೌಡರ್ ಅವರು ಮಾತನಾಡಿ, ಬಿಸೆಡ್ ಜಮೀರ್ ಅಹಮದ್ ಅವರು ಕರ್ನಾಟಕದಲ್ಲಿ ಅಪರೂಪದ ದೀನ ದಲಿತರ, ಅಲ್ಪಸಂಖ್ಯಾತರ, ಹಿಂದುಳಿದ ಕೆಲ ವರ್ಗದ ಸಮಾನತೆಯನ್ನ ಕಾಪಾಡುವ ಮತ್ತು ಅವರ ಜೊತೆಯಲ್ಲಿ ಕೆಲಸ ಮಾಡಿಕೊಡುವ ಏಕೈಕ ಸಚಿವರು ಎಂದು ಈ ಸಂದರ್ಭದಲ್ಲಿ ಅವರನ್ನು ಪದೇ ಪದೇ ಹೊಗಳಿ, ನನ್ನ ಕ್ಷೇತ್ರಕ್ಕೆ ಹೆಚ್ಚಿನ ಅನುದಾನವನ್ನು ಅಲ್ಪಸಂಖ್ಯಾತರ ಇಲಾಖೆಯಿಂದ ನೀಡಿರುತ್ತಾರೆ ಮತ್ತು ಈ ಭಾಗದ ಮುಸ್ಲಿಂ ಬಾಂಧವರಿಗೆ ಶಾದಿ ಮಹಲ ಕಟ್ಟಡದ ಸಲುವಾಗಿ ಅನುದಾನವನ್ನ ಕೊಡಿಸುವುದಾಗಿ ಭರವಸೆಯನ್ನ ನೀಡಿದರು. ಇದೇ ಸಂದರ್ಭದಲ್ಲಿ ಕೊಪ್ಪಳದ ನಗರಸಭೆಯ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದ ಅಮ್ಜದ್ ಪಟೇಲ್ ಅವರು ಮಾತನಾಡಿ, ಈ ಭಾಗದ ಜನರು ಬಹಳ ಪುಣ್ಯವಂತರು. ಇಂತಹ ಸಮಾಜಮುಖಿ ಕಳವಳವಿರುವ ಜನಪ್ರಿಯ ಶಾಸಕರು ನಿಮಗೆ ಸಿಕ್ಕಿದ್ದಾರೆ. ಅವರು ಈ ಸಮಾಜದ ಸಲುವಾಗಿ ಹೆಚ್ಚಿನ ಅನುದಾನವನ್ನ ಅನೇಕ ಸಲ ಬಿಝೆಡ್ ಜಮೀರ್ ಅಹ್ಮದ್ ಅವರನ್ನು ಭೇಟಿಯಾಗಿ ತರುವಲ್ಲಿ ಯಶಸ್ವಿಯಾಗಿದ್ದಾರೆ. ಅವರಿಗೆ ನಮ್ಮ ಸಮಾಜದ ವತಿಯಿಂದ ಅಭಿನಂದನೆಗಳನ್ನ ಹೇಳಿದರು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಮಂಡ್ಯ ಜಿಲ್ಲೆಯ ವಕ್ಫ್ ಸಲಹಾ ಸಮಿತಿ ಅಧ್ಯಕ್ಷರಾದ ಜಬೀಉಲ್ಲಾ ಅವರು ಮತ್ತು ಮೈಸೂರು ಜಿಲ್ಲೆಯ ವಕ್ಫ್ ಅಧ್ಯಕ್ಷರಾದ ಅಕ್ರಮ್ ಅವರು ಉಪಸ್ಥಿತರಿದ್ದರು.
ಇರ್ತಕ್ಕಂಥ ಕೆ ಅನ್ವರ್ ಬಾಷಾ ಸರ್ ಅವರೇ ಮತ್ತು ಈ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ಮತ್ತು ಈ ಕಾರ್ಯಕ್ರಮದ ಅಧ್ಯಕ್ಷರು, ಉದ್ಘಾಟಕರು ಆಗಿರ್ತಕ್ಕಂಥ ಜನಪ್ರಿಯ ಶಾಸಕರು ಆಗಿರ್ತಕ್ಕಂಥ ಮತ್ತೆ ಜೆಸ್ಕಾಂನ ನೂತನ ಅಧ್ಯಕ್ಷರು ಆಗಿರ್ತಕ್ಕಂಥ ಬಂಡಿ ಸಿದ್ದನಗೌಡರವರೇ, ರಮೇಶ್ ಬಂಡಿ ಸಿದ್ದನಗೌಡರವರೇ ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಮುಖ್ಯ ಅತಿಥಿಗಳಾಗಿರ್ತಕ್ಕಂಥ ಮಂಡ್ಯ ವಕ್ಫ್ ಜಿಲ್ಲಾ ಸಲಹಾ ಸಮಿತಿಯ ಅಧ್ಯಕ್ಷರು, ಆತ್ಮೀಯರು ಆಗಿರ್ತಕ್ಕಂಥ ಜಬೀವುಲ್ಲಾ ಸರ್ ಅವರೇ ಮತ್ತು ನನ್ನ ಆತ್ಮೀಯ ಇನ್ನೋರ್ವ ಮೈಸೂರು ಜಿಲ್ಲೆಯ ವಕ್ಫ್ ಸಲಹಾ ಸಮಿತಿಯ ಅಧ್ಯಕ್ಷರು ಆಗಿರ್ತಕ್ಕಂಥ ಅಕ್ರಮ್ ಬಾಷಾ ಸರ್ ಅವರೇ ಮತ್ತು ಮಂಡ್ಯ ವಕ್ಫ್ ಸಮಿತಿಯ ಜಿಲ್ಲಾ ಅಧಿಕಾರಿಗಳು ಆಗಿರ್ತಕ್ಕಂಥ ಮೊಹಮ್ಮದ್ ಮುಸ್ತಾಫ್ ಸರ್ ಅವರೇ ಮತ್ತು ನಮ್ಮ ಈ ಒಂದು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಆಗಿರ್ತಕ್ಕಂಥ ಈ ಒಂದು ಕಾಲೋನಿಯ ಅಧ್ಯಕ್ಷರು, ಗ್ರಾಮ ಪಂಚಾಯತಿಯ ಅಧ್ಯಕ್ಷರು ಆಗಿರ್ತಕ್ಕಂಥ ಸಹೋದರಿ ಶ್ರುತಿ ಮೇಡಮ್ ರವರೇ ಮತ್ತು ಮಾಜಿ ಅಧ್ಯಕ್ಷರು ಆಗಿರ್ತಕ್ಕಂಥ ಎಂ ಬಿ ಕುಮಾರ್ ಸರ್ ಅವರೇ ಮತ್ತು ಉಪಾಧ್ಯಕ್ಷರಾಗಿರ್ತಕ್ಕಂಥ ಮುಡಿಯವರೇ, ಯಾವತ್ತು ಈ ಭಾಗದ ಮುಸ್ಲಿಂ ಸಮಾಜದ ಮತ್ತೆ ನಮ್ಮ ಆತ್ಮೀಯ ಹಿಂದೂ ಸಮಾಜದ ಎಲ್ಲ ಗೌರವಾನ್ವಿತ ತಾಯಂದಿರೇ, ಅಣ್ಣ ತಮ್ಮಂದಿರೇ, ಈ ಸಮಿತಿಯ ಅಧ್ಯಕ್ಷರೇ, ಪದಾಧಿಕಾರಿಗಳೇ, ನಿಜವಾಗ್ಲೂ ಇವತ್ತಿನ ಶುಭ ಸಂದರ್ಭದಲ್ಲಿ ಇವತ್ತು ಶಿವರಾತ್ರಿ, ಮಹಾಶಿವರಾತ್ರಿ ಮತ್ತೆ ಶುಭ ದಿನ ಶುಕ್ರವಾರ ಇವತ್ತಿನ ಸಂದರ್ಭದಲ್ಲಿ ಇವತ್ತು ಒಂದು ಅರ್ಥಪೂರ್ಣವಾಗಿ ಅದ್ಭುತವಾದ ಕಾರ್ಯಕ್ರಮ ಮತ್ತು ಒಂದು ಧಾರ್ಮಿಕ ದೇವರ ಒಂದು ಜಗದ ನಿರ್ಮಾಣದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಬಹಳ ಸಂತೋಷವಾಗಿದೆ. ಇವತ್ತು ನಾನು ನಮ್ಮ ಜನಪ್ರಿಯ ಕರ್ನಾಟಕ ಸರ್ಕಾರದ ಸಚಿವರು ಆಗಿರ್ತಕ್ಕಂಥ, ಅಲ್ಪಸಂಖ್ಯಾತರು ಮತ್ತು ವಸತಿ ವಕ್ಫ್ ಸಚಿವರಾಗಿರ್ತಕ್ಕಂಥ ಬಿ ಜೆಡ್ ಜಮೀರ್ ಅಹಮದ್ ಅವರಿಗೆ ನಾನು ಮೊದಲಿಗೆ ಅಭಿನಂದನೆಗಳನ್ನು ಸಲ್ಲಿಸಕ್ಕೆ ಬಯಸ್ತಾ ಇದ್ದೇನೆ. ಈ ಒಂದು ನಾನು ಅನಿರೀಕ್ಷಿತವಾಗಿ ಈ ಒಂದು ಮೈಸೂರು ಜಿಲ್ಲೆಗೆ ನಾನು ನಾಲ್ಕು ಬಾರಿ ನಗರಸಭೆ ಸದಸ್ಯನಾಗಿದ್ದೀನಿ. ಆ ಸಂದರ್ಭದಲ್ಲಿ ನಾ ಇಲ್ಲಿ ಟ್ರೈನಿಂಗ್ಗೆ ಬಂದಿದ್ದೆ. ಟ್ರೈನಿಂಗ್ ಬಂದ ಸಂದರ್ಭದಲ್ಲಿ ಈ ಭಾಗದ ಈ ಒಂದು ಕಮಿಟಿಯ ಜನ ನನ್ನನ್ನು ಕರೆಸಿ ಇವತ್ತು ಆಜಾದ್ ಬೈ ಆಗಿರ್ಬೋದು, ನಮ್ಮ ಇರ್ಫಾನ್ ಅವರಾಗಿರ್ಬೋದು, ಈ ಸಮಿತಿಯ ಎಲ್ಲ ಅಧ್ಯಕ್ಷರಾಗಿರ್ಬೋದು, ಇವರೆಲ್ಲರೂ ಸೇರ್ಕೊಂಡು ನನ್ನ ಇಲ್ಲಿ ಕರೆಸ್ಕೊಂಡು ಇಲ್ಲಿಯ ಪರಿಸ್ಥಿತಿಯನ್ನು ನನಗೆ ತೋರಿಸಿದ್ರು ಮತ್ತೆ ಈ ಜಗತ್ತ ಪರಿಸ್ಥಿತಿಯನ್ನು ಕೂಡ ತೋರಿಸಿದ್ರು. ಆ ಸಂದರ್ಭದಲ್ಲಿ ನಾನು ನಮ್ಮ ಸಚಿವರಾಗಿರ್ತಕ್ಕಂಥ ಬಿ ಜೆಡ್ ಜಮೀರ್ ಅಹಮದ್ ಅವರಿಗೆ ಈ ವಿಡಿಯೋ ಮುಖಾಂತರ ಎಲ್ಲವನ್ನು ತೋರಿಸಿದಾಗ ಇಲ್ಲಿಯ ಸಲಹಾ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಜಬೀಲ್ ಅಣ್ಣನವರು ಮತ್ತೆ ನಮ್ಮ ಈ ಒಂದು ರಾಜ್ಯ ವಕ್ಫ್ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಕೆ ಅನ್ವರ್ ಬಾಷಾ ಅವರ ಗಮನಕ್ಕೆ ತಂದು ಕೂಡಲೇ ಅದಕ್ಕೆ ಅನುದಾನವನ್ನು ಹಾಕಿ ಆ ಭಾಗದ ಜನಕ್ಕೆ ಅನುಕೂಲ ಮಾಡಿಕೊಟ್ಟು ಆ ಜಾಗದಲ್ಲಿ ಕಂಪೌಂಡ್ ಗಾಡಿ ನಿರ್ಮಾಣ ಮಾಡಿ ಅಲ್ಲಿ ಒಂದು ಸುಸಜ್ಜಿತವಾಗಿರ್ತಕ್ಕಂಥ ಶಾದಿ ಮಹಲ್ ಮತ್ತು ಅಲ್ಲಿ ಸಾರ್ವಜನಿಕರಿಗೆ ಉಪಯೋಗ ಆಗಿರ್ತಕ್ಕಂಥ ಒಂದು ಯಾವುದಾದ್ರೂ ಒಂದು ಕೆಲಸವನ್ನು ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಇವತ್ತು ಅದಕ್ಕೆ ಇಪ್ಪತ್ತು ಲಕ್ಷ ರೂಪಾಯಿ ಹಾಕಿದ್ದಾರೆ. ನಾನು ನಮ್ಮ ಹಿರಿಯರ್ತಕ್ಕಂಥ ಜನಪ್ರಿಯ ಈ ರಾಜ್ಯದ ವಕ್ಫ್ ಅಧ್ಯಕ್ಷರಾಗಿರ್ತಕ್ಕಂಥ ಕೆ ಅನ್ವರ್ ಬಾಷಾ ಅವರ ಕಳಕಳಿಯಿಂದ ಇವತ್ತು ಅವರು ಬೆನ್ನ ಹತ್ತಿ ನಮಗೆ ಒಂದು ಅನುದಾನ ಆಗಿದೆ. ಇದಕ್ಕಿಂತ ಮುಖ್ಯವಾಗಿರ್ತಕ್ಕಂಥದ್ದು ನೀವೆಲ್ಲರೂ ಕೂಡ ಭಾಗ್ಯಶಾಲಿಗಳು, ಪುಣ್ಯವಂತರು ಅಂತೀನಿ. ಯಾಕಂದ್ರೆ ಒಬ್ಬ ಕಳಕಳಿ ಇರ್ತಕ್ಕಂಥ ಜನಪ್ರಿಯ ಶಾಸಕರು ನಿಮ್ಗೆ ಸಿಕ್ಕಿದ್ದಾರೆ. ಅವರು ಮೂರು ನಾಲ್ಕು ಸಲ ಇದೇ ಕೆಲಸದ ಸಲುವಾಗಿ ಮೂರು ನಾಲ್ಕು ಸಲ ಜಮೀರ್ ಅಹಮದ್ ಅವರ ಹತ್ತಿರ ನಾನು ಕೂಡ ಖುದ್ದಾಗಿ ಅಲ್ಲಿದ್ದೆ. ಆ ಸಂದರ್ಭದಲ್ಲಿ ಭೇಟಿಯಾದೆ. ಭೇಟಿಯಾದಾಗ ಯಾವಾಗ ಸಿಕ್ಕಿನ ಆಮೇಲೆ ಅಸೆಂಬ್ಲಿಯಲ್ಲಿ ಒಂದ್ಸಲ ಮೊನ್ನೆ ನನ್ಗೆ ಭೇಟಿಯಾದರು. ಭೇಟಿಯಾದಾಗ ಯಾವಾಗಲೂ ಕೂಡ ಪಟೇಲ್ರೆ ಏನ್ ಮಾಡಿದ್ರಿ ನಮ್ಮ ಈ ಒಂದು ಕೆ ಆರ್ ಎಸ್ ಕಾಲೋನಿಯ ಮಸೀದಿಯ ಜಗತ್ತು ಮತ್ತೆ ಅಲ್ಲಿರ್ತಕ್ಕಂಥ ಟೀಚರ್ಸ್ ಕಾಲೋನಿ ಕಾಂಪೌಂಡ್ ವಾಲಿನ ಬಗ್ಗೆ ನಾನು ಕೇಳಿದ್ರು. ಆ ಸಂದರ್ಭದಲ್ಲಿ ಕೂಡ ನಿಜವಾಗ್ಲೂ ಆ ಕಳಕಳಿ ಇರ್ತಕ್ಕಂಥ ಶಾಸಕರು ಇವತ್ತು ನಾನು ಹೆಮ್ಮೆ ಪಡಬೇಕಾಗಿದೆ. ಈ ಕರ್ನಾಟಕದಲ್ಲಿ ನಾ ಅನೇಕ ಜನ ಶಾಸಕರನ್ನು ನೋಡಿದ್ದೀನಿ, ಬಟ್ ಇಂಥ ಜನಪ್ರಿಯ ಶಾಸಕರು ಎಲ್ಲ ಧರ್ಮದವರಿಗೆ ಸಮಾನತೆಯಿಂದ ಕಾಣ್ತಕ್ಕಂಥ ಶಾಸಕರು ನೋಡ್ತಕ್ಕಂಥದ್ದು ಅದು ನಿಮ್ಮ ಈ ಭಾಗದ ಶಾಸಕರು ಅನ್ಲಿಕ್ಕೆ ನಾ ಬಯಸ್ತಾ ಇದ್ದೀನಿ ಬಂಧುಗಳೇ. ಇವತ್ತು ನಿಜವಾಗ್ಲೂ ಅರ್ಥ ಇವರು ಅಷ್ಟು ಕಳಕಳಿ ಇರ್ತಕ್ಕಂಥ ಶಾಸಕರು. ಅವರೇ ನನಗೆ ಖುದ್ದಾಗಿ ಭೇಟಿಯಾಗಿ ಹೇಳಿದ್ರು. ಮೂರ್ನಾಲ್ಕು ಸಲ ನಮ್ಮ ಇಲ್ಲಿರ್ತಕ್ಕಂಥ ಇಲ್ಲಿರ್ತಕ್ಕಂಥ ನಮ್ಮ ಅನ್ವರ್ ಪಾಷಾ ಸರ್ ಅವರು ಹೇಳಿದ್ರು. ಅವರು ಭೇಟಿಯಾಗಿ ಕೂಡಲೇ ನಮಗೆ ಅನುದಾನವನ್ನು ಕೊಡ್ರಿ, ಅಲ್ಲಿ ಸಮಸ್ಯೆ ಆಗಿದೆ, ಅಲ್ಲಿರ್ತಕ್ಕಂಥ ನಮ್ಗೆ ಒಂದು ಸೂಚಿತವಾಗಿ ಶಾದಿ ಮೈಲನ್ನು ಕೊಡ್ತಕ್ಕಂಥದ್ದು ಕೂಡ ನೀವು ಅನುದಾನ ಕೊಡ್ರಿ ಅಂತ ಹೇಳ್ತಕ್ಕಂಥ ಮಾತು ಹೇಳಿದ್ರು. ಆ ಸಂದರ್ಭದಲ್ಲಿ ನಮ್ಮ ಇವತ್ತಿನ ಈ ರಾಜ್ಯದ ಜನಪ್ರಿಯ ಇವತ್ತು ಸಚಿವರಾಗಿರ್ತಕ್ಕಂಥ ಬಿ
ಎರಡನೇ ಕಂತಿನಲ್ಲಿ ನಾವು ಇನ್ನು ಉಳಿದ ಅನುದಾನವನ್ನ ಕೊಡ್ತೀವಿ. ಅದರ ಜೊತೆ ಜೊತೆಯಲ್ಲಿ ನಮ್ಮ ಮಂಡ್ಯ ಜಿಲ್ಲೆಯ ವಕ್ಫ್ ಅಧಿಕಾರಿಗಳಾದಂತಹ ಮುಸ್ತಾಕ್ರವರು ಇದ್ದಾರೆ. ಅವರು ಬಹಳ ಶ್ರಮವಹಿಸಿ ಒಳ್ಳೆಯ ಒಂದು ಕೆಲಸವನ್ನ ಇಲ್ಲಿ ಮಾಡ್ತಾ ಇದ್ದಾರೆ. ನಾನು ಅವರಿಗೆ ಒಂದು ಸೂಚನೆಯನ್ನ ಕೊಡ್ತಾ ಇದ್ದೇನೆ. ಅತಿ ಹೆಚ್ಚಿನ ಗಮನ ಈ ಒಂದು ಮೊಹಿದ್ದೀನ್ ಆಲೆ ಸುನ್ನತುಲ್ ಜಮಾತ್ ಈ ಒಂದು ಒಂದು ಮಸೀದಿಗೆ ನೀವು ಹೆಚ್ಚಿನ ಪ್ರಾಶಸ್ತ್ಯವನ್ನ ಕೊಡಬೇಕು ಅಂತೇಳಿ ತಮಗೆ ನಾನು ತಿಳಿಸುವುದರ ಮೂಲಕ ಈ ಒಂದು ಯಾತ್ರಿಕರ ಜಾಗವಾಗಿರೋದ್ರಿಂದ ಇದನ್ನ ಒಳ್ಳೆಯ ಒಂದು ಅಭಿವೃದ್ಧಿಯನ್ನ ಪಡಿಸ್ಬೇಕು ಅಂತಂತೇಳಿ ಹೆಚ್ಚಿನ ಕಾಳಜಿಯನ್ನ ಈ ಒಂದು ಮಸೀದಿಗೆ ನೀವು ವಹಿಸ್ಬೇಕಂತೇಳಿ ನಾನು ಮುಸ್ತಾಕ್ರವರ ಹತ್ರ ಕೇಳ್ಕೊಳ್ತಾ ಇದ್ದೀನಿ. ಮತ್ತೆ ಸಂಬಂಧಪಟ್ಟ ಈ ಒಂದು ಮಸೀದಿಯ ಕಾರ್ಯಕಾರಿ ಸಮಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸೆಕ್ರೆಟರಿಗಳು ಮತ್ತು ಸದಸ್ಯರು ಅವರಿಗೆ ನೀವು ಕಾಂಟ್ಯಾಕ್ಟ್ ಅಲ್ಲಿ ಇಟ್ಕೊಂಡು ನಿಮ್ಮ ಕೆಲಸವನ್ನ ಬೇಗ ಪೂರ್ಣಗೊಳಿಸ್ತೀರಾ ಅಂತೇಳಿ ಸಂದರ್ಭದಲ್ಲಿ ಹೇಳುತ್ತಾ, ಹಾಗೂ ನಮ್ಮ ಅಮ್ಜದ್ ಪಟೇಲರು ಒಂದು ಶಾದಿ ಮಹಲ್ ಬೇಕು ಅಂತೇಳಿ ಹೇಳ್ತಾ ಇದ್ರು. ನಾನು ಅದಕ್ಕೆ ನಮ್ಮ ಅಧ್ಯಕ್ಷರು ಕೇಳ್ತಾ ಇದ್ದೆ, ಎಷ್ಟು ಇಲ್ಲಿ ಮುಸ್ಲಿಮ್ಸ್ ಮನೆಗಳು ಇದಾವೆ ಇಲ್ಲಿ ಅಂತಂತೇಳಿ. ಅವರ ಅವ್ರು ಹೇಳಿದ್ದಾರೆ, ನಿಜವಾಗ್ಲೂ ಒಂದು ಶಾದಿ ಮಹಲ್ನ ಅವಶ್ಯಕತೆ ಇದೆ ಇಲ್ಲಿ. ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಅವರು ಈಗಾಗಲೇ ಮೊನ್ನೆ ಹೊಸ ಬಜೆಟ್ ಮಂಡಿಸಿದ್ದಾರೆ. ಆ ಹೊಸ ಬಜೆಟ್ನಲ್ಲಿ ಸುಮಾರು ನೂರು ಶಾದಿ ಮಾಲ್ಗಳಿಗೆ ನಮಗೆ ಪರ್ಮಿಷನ್ ಕೊಟ್ಟಿದ್ದಾರೆ. ಅದರಲ್ಲಿ ಒಂದು ಶಾದಿ ಮಾಲ್ ನಿಮ್ಮ ಹುಲಿಕೆರೆ ಗ್ರಾಮ ಪಂಚಾಯಿತಿಗೆ ನಾನು ಕೊಡಿಸ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ನಮ್ಮ ಸಚಿವರ ಗೈರು ಹಾಜರಿಯಲ್ಲಿ ಅವ್ರ ಅವರೇ ಹೇಳ್ಬೇಕಾಗಿತ್ತು ಇದನ್ನ, ಅವರ ಒಂದು ಗೈರು ಹಾಜರಿಯಲ್ಲಿ ನಾನು ಈ ಮಾತನ್ನ ಹೇಳ್ತಾ ಇದ್ದೇನೆ. ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳನ್ನ ನಮ್ಮ ಒಪ್ಪಧಿಕಾರಿಗಳು ಅವರು ನಿಮಗೆಲ್ಲ ಹೇಳ್ತಾರೆ ಏನೇನ್ ಬೇಕು ಅಂತಂತೇಳಿ. ಸಂಬಂಧಪಟ್ಟ ಇಲ್ಲಿ ಡಿ ಒ ಮೈನಾರಿಟಿ ಇರ್ತಾರೆ, ಮೈನಾರಿಟಿ ಒಂದು ಆಫೀಸ್ ಇದೆ ಇಲ್ಲಿ. ಆ ಆಫೀಸ್ ಮೂಲಕ ನೀವು ಸಂಬಂಧಪಟ್ಟ ದಾಖಲೆಗಳನ್ನ ಒದಗಿಸಿದ್ರೆ ನಾನು ನಿಜವಾಗಲೂ ಸಹ ಒಂದು ಶಾದಿ ಮಾಲ್ ಮಾಲನ್ನ ಮುಂದಿನ ಬರುವಂತ ದಿನಗಳಲ್ಲಿ ನಮ್ಮ ಜನಪ್ರಿಯ ಶಾಸಕರು ರಮೇಶ್ ಬಂಡಿ ಸಿದ್ದನಗೌಡರು ಹಾಗೂ ನಮ್ಮ ಜನಪ್ರಿಯ ಸಚಿವರು ಆದಂತಹ ಬಿ ಜೆಡ್ ಜಮೀರ್ ಸಾಹೇಬ್ರವರ ನೇತೃತ್ವದಲ್ಲಿ ಕೆಲವೇ ಒಂದು ರಂಜಾನ್ ಮತ್ತೆ ನಮ್ಮ ಲೋಕಸಭಾ ಚುನಾವಣೆ ಹತ್ತಿರ ಇರೋದ್ರಿಂದ ಈ ಚುನಾವಣೆ ಮುಗಿದ ಮೇಲೆ ನಾವು ಒಂದು ಶಾದಿ ಮಾಲ್ನ ಇಲ್ಲಿ ಶಂಕುಸ್ಥಾಪನೆಯನ್ನ ಮಾಡಲಿದ್ದೇವೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳುತ್ತಾ, ಈಗಾಗಲೇ ನಮಾಜಿಗೆ ಪ್ರೇಯರ್ ಟೈಮ್ ಆಗಿದೆ. ನಮ್ಮ ಶಾಸಕರು ಅವರಿಗೆ ಯಾರು ಬೇಗ ಸರಿಯಾಗಿ ಮಾಹಿತಿ ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ರು. ನಾನು ಫೋನಲ್ಲಿ ಮಾತಾಡಿದಾಗ ಕಾರ್ಯಕ್ರಮದ್ದು ಟೈಮ್ ನನಗೆ ಸರಿಯಾಗಿ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ರು ಅವರು. ಅದಕ್ಕೆ ಅವರು ಕೆಲವೇ ನಿಮಿಷಗಳಲ್ಲಿ ಬರಲಿದ್ದಾರೆ. ಅವರು ಸಹ, ನಮ್ಮ ಶಾಸಕರು ಸಹ ನಿಮಗೆ ಒಳ್ಳೆಯ ಶಾಸಕರು ಸಿಕ್ಕಿದ್ದಾರೆ. ನಿಜವಾಗಲೂ ನಮ್ಮ ಕನ್ನಡ, ನಮ್ಮ ದೇಶದ, ನಮ್ಮ ರಾಜ್ಯದ ಒಂದು ನಾಡಗೀತೆಯಲ್ಲಿ ನೀವು ಒಂದು ಸರ್ವ ಜನಾಂಗದ ಒಂದು ಶಾಂತಿಯ ತೋಟ ಅಂತಂತೇಳಿ ನಾವು ನಾಡಗೀತೆಯಲ್ಲಿ ನೋಡ್ತೀವಿ. ಈ ವೇದಿಕೆಯಲ್ಲಿ ಇರೋದು ಎಲ್ಲ ನೋಡಿದ್ರೆ ಈ ನಿಮ್ಮ ಹುಲಿಕೆರೆ ಗ್ರಾಮದಲ್ಲಿ ಸಹ ಸರ್ವ ಜನಾಂಗದ ಶಾಂತಿಯ ನೋಟಕ್ಕೆ ಇದು ಒಂದು ಅದ್ದೂರಿಯ ಒಂದು ವೇದಿಕೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳುತ್ತಾ, ನಿಮಗೆ ಒಳ್ಳೆ ಶಾಸಕರು ಸಿಕ್ಕಿದ್ದಾರೆ. ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಎಲ್ಲರೂ ನಿಮಗೆ ಒಳ್ಳೆಯವರು ಸಿಕ್ಕಿದ್ದಾರೆ. ಅವರ ಮೂಲಕ ನಿಮ್ಮ ಒಂದು ಮಸೀದಿಯ ಮತ್ತು ಒಂದು ನಿಮ್ಮ ಆ ಕಾಂಪೌಂಡಿನ ಒಂದು ಅಭಿವೃದ್ಧಿ ಆಗಲಿ, ಶಾದಿಮಾಲ್ ಅಭಿವೃದ್ಧಿ ಆಗಲಿ, ನೀವೆಲ್ಲವೂ ಸಹ ಪಡ್ಕೊಳ್ತೀರಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ತಮ್ಮ ಮೂಲಕ ಇಡುವುದರ ಮೂಲಕ ಈ ನನಗೆ ವೇದಿಕೆಯಲ್ಲಿ ಕರೆದು ನಮ್ಮ ಒಂದು ಗುದ್ಲಿ ಪೂಜೆಯ ಗುದ್ಲಿ ಪೂಜೆಯನ್ನು ಮಾಡಿಸುವುದರ ಮೂಲಕ ನಮಗೆ ನಿಮ್ಮ ಊರಿಗೆ ಕರೆದು ಸನ್ಮಾನ ಮಾಡಿ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ಈ ಹುಲಿಕೆರೆ ಗ್ರಾಮ ಪಂಚಾಯಿತಿಯ ಎಲ್ಲ ಸಹೋದರ ಸಹೋದರಿಯರಿಗೆ ನನ್ನ ಮತ್ತು ವೇದಿಕೆಯಲ್ಲಿರುವ ಎಲ್ಲ ಗಣ್ಯಮಾನ್ಯರಿಗೆ ಹಾಗೂ ಪತ್ರಿಕಾ ಮಾಧ್ಯಮರು ಇದ್ದಾರೆ ಇಲ್ಲಿ, ಎಲ್ರಿಗೂ ಸಹ ನಾನು.